ಏನಂತ ಹೇಳಿ ಬಂದಿದ್ರು ಅವರು?
ಸರ್, ಫಸ್ಟ್ ಅವರು ನಾವು ಫುಡ್ ಆಫೀಸರ್ ಅಂತ ಹೇಳಿ ಬಂದ್ರಿ ಸರ್.
ಹ್ಮ್
ಆಮೇಲೆ ಇದ್ರದ್ದೆಲ್ಲ ನೀವು ಫುಡ್ ಲೈಸೆನ್ಸ್ ಎಲ್ಲ ಐತಿ ನಿಮ್ಗೆ ತೋರಿಸ್ ಅಂತ ಹೇಳಿದ್ರು ಸರ್. ನಾವು ಫುಡ್ ಲೈಸೆನ್ಸ್ ಮಾಡ್ಸಿಲ್ಲ, ಹೊಸ ಅಂಗಡಿ ಮಾಡಿದ್ವಿ ಸರ್ ನಾವಾಗ.
ಹ್ಮ್
ಫುಡ್ ಲೈಸೆನ್ಸ್ ಎಲ್ಲೈತಿ ಆಮೇಲೆ ಅಂತೇಳಿ ಹಿಂಗೆ ಎದುರಿಸಿದ್ರು ಸರ್. ಎದುರಿಸಿದ ಕೂಡ ಆಮೇಲೆ ಮತ್ತೆ ಇದ್ರದ್ದು ಕೆಲವೊಂದು ಐಟಮ್ ಇದು ಇದ್ರದ್ದು ಡೇಟ್ ಎಲ್ಲೈತಿ, ಇದೆಲ್ಲೈತಿ ಅಂತ ಹಂಗೆಲ್ಲ ಸ್ವಲ್ಪ ಇದು ಮಾಡಿದ್ರು ಸರ್. ಮತ್ತೆ ನೀವು ಮಾಡಿಲ್ಲ ಅಂದ್ರೆ ಮತ್ತೆ ಫೈನ್ ಬೀಳ್ತೈತೆ ನೋಡ್ರಿ ಅಂತೇಳಿ ಮತ್ತೆ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು ಅವ್ರು. ಆಮೇಲೆ ಎಷ್ಟಾಗೈತೆ ಅಂದ್ಕೊಳ್ಳಿ, ಮೂರು ವರ್ಷಕ್ಕೆ ಹಿಂಗೆ ಮೂರುವರೆ ಸಾವಿರ ರೂಪಾಯಿ, ಆಮೇಲೆ ಐದು ವರ್ಷದ ಮಾಡಿಸಿದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಆಕೈತೆ ನೋಡ್ರಿ ಅಂತ ಹೇಳಿದ್ರಿ. ಆಮೇಲೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ ಅವಾಗ ರೊಕ್ಕ ತಗೊಂಡು ಅಲ್ಲೇ ಫೋನ್ ಪೇ ಮಾಡಿಸ್ಕೊಂಡು ಮೂರುವರೆ ಸಾವಿರ ರೂಪಾಯಿದ ಇದು ಮಾಡಿಸ್ಕೊಟ್ಟು ಪಿ ಡಿ ಎಫ್ ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಪಿ ಡಿ ಎಫ್ ಕಳಿಸ್ಕೊಟ್ರಿ. ಅದು ಕಳಿಸ್ಕೊಟ್ಟೆ ಸರ್.
ಹ್ಮ್ ಕಳಿಸ್ಕೊಟ್ರ? ಹ್ಮ್
ಅದೇ ಕರೆನೋ ಸುಳ್ಳು ಅಂತ ನಮ್ಗೆ ಗೊತ್ತಿಲ್ಲ ಸರ್. ಆದ್ರೆ ಆಮೇಲೆ ನಾವು ಸ್ವಲ್ಪ ಇದು ಮಾಡ್ಕೊಂಡು ಅವ್ರದ್ದು ಎದುರಿ ಮತ್ತೆ ನಾವು ಮತ್ತೆ ಇದು ಮಾಡಿಸ್ಬಿಟ್ಟಿವಿ ಸರ್ ಅವಾಗಿಂದ ಅವಾಗ ಅಲ್ಲಿ.
ಹ್ಮ್ ಹ್ಮ್ ಏನಂತೇಳಿ ಹೇಳಿದ್ರ ಮುಂಚೆ ಅವ್ರ?
ನಾವು ನಮ್ದು ಆಫೀಸ್ ಇರೋದು ಅಲ್ಲಿ ಕೆ ಎಂ ಸಿ ಗೇಟ್ ಕಡೆ ಎಲ್ಲ ಐತೆ ಅಂತ ಹೇಳಿದ್ರು ಸರ್. ನಮ್ಮ ಹೆಸರು ಮಂಜುನಾಥ್ ಚವ್ಹಾಣ್ ಅಂತ ಹೇಳಿದ್ರು. ಅವ ಮತ್ತೆ ಇನ್ನೊಬ್ಬರು ಇಬ್ಬರು ಮಂದಿ ಕೂಡ ಬಂದಿದ್ರು ಸರ್. ಅವ್ರು ಇಬ್ಬರು ಮಂದಿ ಕೂಡ ಬಂದಿದ್ರು.
ಹ್ಮ್
ಆಮೇಲೆ ಹಿಂಗೆ ನಾವು ಹೇಳಿದ ಕೂಡ ಮತ್ತೆ ನಾವು ಮಾಡಿಸ್ಬಿಟ್ಟಿವಿ ಸರ್. ಅವ್ರು
ಹ್ಮ್ ನಿಮ್ಮಂತಾರ ಎಷ್ಟ್ ಜನಕ್ಕೆ ಇಲ್ಲಿ ಮಾಡ್ಸ್ಯಾರ ಅವ್ರ?
ಅವ್ರೀಗ ಭಾಳ ಜನಕ್ಕೆ ಮಾಡ್ಯಾರ ಸರ್. ಇವತ್ತು ವಿಡಿಯೋ ನೋಡಿದ ಕೂಡ ಈಗ ನಮ್ದು ನಾವು ಈಗ ತಗೊಂಡ್ ಬಂದ್ವಿ ಸರ್. ಈಗ ಗ್ರೂಪ್ನಾಗ ಹಾಕಿದ್ ನೋಡಿದ ಕೂಡ ನಾವು ಓಡಿ ಬಂದ್ವಿ ಸರ್. ಅದಕ್ಕೆ ನೋಡಿ ಅದ್ರ
ಅಂದ್ರೆ ಸುಮಾರು ಎಷ್ಟ್ ಜನಕ್ಕೆ ಆಗೈತೆ ಅಂತ ಮೋಸ ಹಿಂಗ?
ಹಿಂಗ್ ಭಾಳ ಮಂದಿಗೆ ಆಗಿರ್ಬೋದು ಸರ್. ಯಾರ್ಯಾರು ಆಗೈತಿ ಈಗ ಎಲ್ಲಾರು ಬಂದ ಕೂಡ ಗೊತ್ತಾಗ್ತದೆ ಸರ್. ಈಗ ಒಬ್ಬೊಬ್ರು ಒಬ್ಬೊಬ್ರದ್ದು ಗೊತ್ತಾಗ್ತದೆ.
ಹ್ಮ್ ಅಂದ್ರೆ ಎಷ್ಟ್ ಜನ ಬಂದಿದ್ರಿ ಅವ್ರು?
ಇವತ್ತೊಂದ್ ಈಗ ಐದಾರು ಮಂದಿ ಬಂದಿರ್ಬೋದು ಸರ್. ಈಗ ಹಾ, ಅಲ್ಲ, ಅವ್ರು ಇಬ್ಬರು ಮಂದಿ ಬಂದಾರ ಸರ್.
ಅವ್ರು ಐದಾರು ಜನ ಬಂದಿದ್ರ ಅವ್ರು?
ಈಗ ಇದಾದ್ರು ಎಲ್ಲ ಮತ್ತೆ ಐದಾರು ಜನ ಬಂದಿರ್ಬೋದು ಸರ್.
ಹಾ ಹಾ ಓಕೆ.
ಯಾರ್ಯಾರು ಇದು ಮಾಡ್ಯಾರಲ್ಲ ಅವ್ರದ್ದು.
ಯಾವ್ಯಾವ ಅಂಗಡಿ ಕಟ್ಟಾಡ್ರ ಅವ್ರು?
ಈಗ ಅವ್ರಿಗೆ ಯಾವ್ದು ಅಂಗಡಿ ಅನ್ನಿಸ್ತೈತೆ ಸರ್, ಅವ್ರ ಅಂಗಡಿಗೆ ಆ ಅಂಗಡಿಗೆ ಹೋಗ್ಬಿಡ್ತಾರ ಸರ್ ಅವ್ರು.
ಅಂದ್ರೆ ಫುಡ್ಗೆ ಸಂಬಂಧಪಟ್ಟಂಗ?
ಫುಡ್ಡಿಗೆ ಸಂಬಂಧಪಟ್ಟಂಗೆ ಸರ್, ಕಿರಾಣಿ ಅಂಗಡಿ ಆಗಿರ್ಬೋದು, ಆಮೇಲೆ ಫುಡ್ ಐಟಮ್ಸ್ ಯಾರ್ಯಾರು ಮಾಡ್ತಾರಲ್ಲ ಸರ್, ಅವ್ರ ಅಂಗಡಿಗೆ ಹೋಗ್ತಾರೆ ಸರ್ ಅವ್ರು.
ಹಾ ಹಾ ಹ್ಮ್ ಹ್ಮ್
ಇವ್ರ ಕಡೆಯಿಂದ ಏನಾರ ಸಿಗ್ತೈತೆ ಅನ್ನೋಂಗಿತ್ತಂದ್ರೆ ಹಂಗ ಇದು ಮಾಡ್ಬೋದು ಸರ್.
ಓಕೆ. ಅಂದ್ರೆ ಒಬ್ಬೊಬ್ಬರ ಅಂಗಡಿ ಕಡೆ ಮೂರುವರೆ ಸಾವಿರ, ಐದುವರೆ ಸಾವಿರ.
ಮೂರುವರೆ ಸಾವಿರ ರೂಪಾಯಿ, ಐದೂವರೆ ಸಾವಿರ ರೂಪಾಯಿ ಹಿಂಗೆ ತೊಗೊಂತಾರೆ ಸರ್.
ಓಕೆ ಓಕೆ ನಿಮ್ದೇನೈತ್ರಿ ಅಂಗಡಿ?
ನಮ್ದು ಜನರಲ್ ಸ್ಟೋರ್ಸ್ ಐತೆ ಸರ್ ನಮ್ದು.
General store.
ಹಾಂ ಸರ್, ಮೂರುವರೆ ಸಾವಿರ ರೂಪಾಯಿ ಇಸ್ಕೊಂಡಾರ ಸರ್ ನಮ್ದು.
ನಿಮ್ ಕಡೆ ಎಷ್ಟು ಇಸ್ಕೊಂಡ್ರಿ? ಮೂರುವರೆ ಸಾವಿರ.
ಹಾಂ, ರಾಘವೇಂದ್ರ ಸರ್.
ತಮ್ಮ ಹೆಸರು? ಓಕೆ. ನೀವೇನು ಕಂಪ್ಲೇಂಟ್ ಕೊಟ್ರಿ ಈಗ?
ಇಲ್ಲ, ಕೊಟ್ಟಿಲ್ಲ ಸರ್ ಇನ್ನು.
ಇನ್ನೂ ಕೊಟ್ಟಿಲ್ಲ.
ಇಲ್ಲ.
ಓಕೆ.